ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರುಂಧತಿಯ ಅವತಾರಕ್ಕೆ ಇಡೀ ಮನೆ ಬೆಚ್ಚಿ ಬಿದ್ದಿದೆ. ಹಾಗಿದ್ರೆ ಏನಪ್ಪ ಅರುಂಧತಿ ಮಾಡಿಬಿಟ್ರು? ಹಾಗಿದ್ರೆ ಇಲ್ಲಿ ಸಾಹಿತ್ಯಗೆ ಆಡಿದ ಮಾತುಗಳು ಸಾಹಿತ್ಯನ ಬೆಚ್ಚಿ ಬೀಳಿಸ್ತಾ ಇದೆಯಾ? ಈ ಕಡೆ ಸಾಹಿತ್ಯ ಪಾಲಿಗೆ ವಿಲನ್ನಾಗಿ ಎಂಟ್ರಿ ಕೊಡ್ತಿರೋದು ರಿಯಲ್ ವಿಲನ್ ಯಾರು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಮದುವೆ ಏನೋ ಆಯಿತು, ಬಟ್ ಇಲ್ಲಿ ಕರ್ಣ ತನ್ನ ಅಮ್ಮನ್ನ ಕನ್ವಿನ್ಸ್ ಮಾಡ್ತಿದ್ದಾರೆ. ಅಮ್ಮ ಕನ್ವಿನ್ಸ್ ಆಗ್ತಿಲ್ಲ, because ತನ್ನ ಮಗನಿಗೆ ಸಾಹಿತ್ಯನ ಮದುವೆ ಆಗೋದು ಮೃತ್ಯುಕಂಟಕ ಅಂತ ಹೇಳಿರೋದ್ರಿಂದ ಅವ್ರಿಗೆ ತುಂಬಾ ವಿಚಾರ ಇದೆ. ಈ ಕಡೆ ಕರ್ಣ ಕೈಗೆ ಕರ್ಪೂರ ಹಾಕ್ಕೊಂಡಿದ್ದೆ ತಡ ಇಲ್ಲಿ ಅರುಂಧತಿ ಅವರು ಕರಗಿ ಹೋಗ್ಬಿಡ್ತಾರೆ. ತನ್ನ ಮಗನ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ಯಾಕೆ ರೀತಿ ಮಾಡಿದೆ ಅಂತ ಕೇಳ್ತಾರೆ. ದೇವ್ರೆ, ನನ್ನ ಮಗನಿಗೆ ಮೃತ್ಯು ಕಂಟಕ ಇದೆ ಅಂತ ಹೇಳಿದೆ, ಆದರೆ ಸಾಹಿತ್ಯನ ಮದುವೆ ಆಗಿದ್ದಾನೆ ಇವತ್ತು. ಸಾಹಿತ್ಯ ಅಂತ ನನ್ನ ಮಗನಿಗೆ ಯಾವುದೇ ರೀತಿ ತೊಂದರೆ ಆಗ್ಕೂಡ್ದು, ನೀನೇ ಬಂದರೂ ಕೂಡ ನಾನೇ ಎದುರಾಗ್ತೀನಿ ನಿನಗೆ, ನನ್ನ ಮಗನ್ನ ನಾನು ಕಾಪಾಡ್ತೀನಿ ಅಂತ. ನಿಜವಾಗ್ಲೂ ಇದನ್ನೆಲ್ಲ ನೋಡಿದ್ರೆ ಏನಪ್ಪ ಇದು, ಅರುಂಧತಿ ನಿಜವಾಗ್ಲೂ ಕೂಡ ಒಳ್ಳೆಯವರ ಅಂತ ಒಂದು ಕ್ಷಣಕ್ಕೆ ಅನಿಸೋದು ನಿಜ. ಆದರೆ ಅಲ್ಲಿ ಅನುರಾಧ ಅವರ ಮಾತುಗಳನ್ನ ಕೇಳಿದ್ರೆ ನಿಜವಾಗ್ಲೂ ರಿಯಲ್ ವಿಲನ್ ವನಜ ಅಲ್ಲ ಅರುಂಧತಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗತ್ತ. ಅಲ್ಲಿ ಅನುರಾಧ ಅವರು ಸಾಹಿತ್ಯನ ಮನೆ ತುಂಬಿಸ್ಕೊಂಡಿದ್ದ ಈ ಕಡೆ ಸಾಹಿತ್ಯಗೆ ಇದು ವಿಧಿಯ ಹಣೆ ಬರಹ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾರೆ. ಮನೆಗೆ ಬಂದಿದ್ದ ತಮ್ಮ ಸೊಸೆಯನ್ನ ಮನೆ ತುಂಬಿಸ್ಕೊಂಡಿದ್ರ ಬಗ್ಗೆ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಇಲ್ಲಿ ಕರ್ಣ ಹಾಗೆ ರಾಜು ಅವರ ಫೋಟೋ ಇಟ್ಕೊಂಡು ಮಾತಾಡ್ತಿದ್ದಾರೆ. ರಾಜು ನಮ್ಮ ಮಗ ಪ್ರೀತಿ ಮಾಡಿದ ಹುಡುಗಿಯನ್ನ ಮದುವೆ ಆದ, ಖಂಡಿತ ಸಾಹಿತ್ಯ ತುಂಬಾ ಒಳ್ಳೆಯ ಹುಡುಗಿ, ತಮ್ಮ ಮಗನ ಬದುಕನ್ನ ಖಂಡಿತ ಸ್ವರ್ಗ ಮಾಡ್ತಾಳೆ. ಜೊತೆಗೆ ಸಾಹಿತ್ಯ ಮನೆಗೆ ಬಂದಿದ್ದಾಳೆ ಅಂದ್ರೆ ಆದಷ್ಟು ಬೇಗ ನಾವೆಲ್ಲ ಕೂಡ ಬಂದಾಗ್ತೀವಿ. ಸಾಹಿತ್ಯಗೆ ದೇವ್ ಶಕ್ತಿ ಕೊಡ್ಲಿ, ಖಂಡಿತವಾಗ್ಲೂ ಸಾಹಿತ್ಯ ಅಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಕೂಡ ಬಗೆಹರಿಸ್ತಾಳೆ, ಖಂಡಿತ ಅಲ್ಲಿ ಅವಳು ಸರಿಪಡಿಸೋದು ತುಂಬಾ ಇದೆ ಅಂತ ಹೇಳ್ತಿದ್ದಾರೆ. ಒಂದೇ ಒಂದು ವನಜ ಆಗಿದ್ರೆ ಅದು ಎಲ್ರಿಗೂ ಗೊತ್ತು ವನಜ ಹೇಗೆ ಅಂತ. ಆ ವನಜ ವಿಲನ್ ಅಂದ್ರೆ ಖಂಡಿತ ನಂಬೋದು ಕಷ್ಟ ಆಗುತ್ತೆ. ಆದ್ರೂ ಕೂಡ ಯಾಕಿಷ್ಟು ಡ್ರ್ಯಾಗ್ ಮಾಡ್ತಿದ್ದಾರೆ ಅರುಂಧತಿ ವಿಷಯನ ಇಲ್ಲಿ ಬಟಾಬೈಲ್ ಮಾಡೋದಕ್ಕೆ ಅನ್ನೋದು ತುಂಬಾನೇ ಅನ್ನಿಸ್ತದೆ. ನಿಜವಾಗ್ಲೂ ಅರುಂಧತಿಯ ಮುಖವಾಡ ಕಳ್ಸಿಟ್ರೆ ಖಂಡಿತವಾಗ್ಲೂ ಸೀರಿಯಲ್ ಬೇರೆದೇ ರೀತಿಯಲ್ಲಿ ಮುಂದೆ ಸಾಗತ್ತೆ. ಬಟ್ ಇನ್ನೂ ಕೂಡ ಅರುಂಧತಿ ಅವ್ರನ್ನ ಒಳ್ಳೆ ರೀತಿಯಲ್ಲೇ ಪೋರ್ಟ್ರೇ ಮಾಡ್ತಿದ್ದಾರೆ. ಬಟ್ ಸೂಕ್ಷ್ಮವಾಗಿ ಗೊತ್ತಾಗತ್ತೆ ಪ್ರತಿ ಹಂತದಲ್ಲೂ ಕೂಡ. ನಿಜವಾಗ್ಲೂ ಇಲ್ಲಿ ಕರ್ಣನ ಪಾಲಿನ ರಿಯಲ್ ವಿಲನ್ನ ವನಜ ಅಲ್ಲ ಅರುಂಧತಿ ಅಂತಕ್ಕಂಥದ್ದು. ಜೊತೆಗೆ ಇತ್ತ ಕಡೆ ಆಲ್ರೆಡಿ ಸಾಹಿತ್ಯ ಮನೆಗೆ ಬಂದಿದ್ದಾಳೆ. ವನಜ ಅವರು ಮನೆಗೆ ಬರ್ತದಾಗೆ ಸಾಹಿತ್ಯನ ನೋಡಿ, ಏನೇ ನನ್ನ ಮಗಳ ಬದುಕನ್ನೇ ಹಾಳು ಮಾಡಿಬಿಟ್ಯಾ, ಪಿತೂರಿ ಮಾಡಿ ಕೊನೆಗೂ ಕರ್ಣನ ಮದುವೆ ಆಗೇ ಬಿಟ್ಟೆ ಅಲ್ವಾ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ, ಯಾವ ಧೈರ್ಯ ಮುಖ ಇಟ್ಕೊಂಡು ಇಲ್ಲಿಗೆ ಬಂದಿದ್ಯಾ, ಬೇರೆ ಯಾರೇ ಇದ್ದಿದ್ರು ಮಾನ ಮರ್ಯಾದೆ ಇರೋರು ಈ ಮನೆಗೆ ಬರ್ತಿದ್ಯಾ, ನೀನೇ ಹೊಸ್ಲು ದಾಟಿ ಮನೆಗೆ ಬಂದಿದ್ಯಲ್ಲ, ಏನು ಹೇಳಬೇಕು ನಿನಗೆ, ನೀನು ಯಾವುದೇ ಕ್ಷಣಕ್ಕೂ ಈ ಮನೇಲಿ ಇರ್ಕೂಡ್ದು ಅಂತ ಹೇಳಿ ಹೊರಗಡೆ ದಬ್ಬೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಗಂಡ ಮಗ ಎಷ್ಟೇ ಹೇಳಿದ್ರು ವನಜ ಅವರು ಕೇಳ್ತಾನೆ ಇಲ್ಲ. ಇಲ್ಲ ಅಲ್ಪ ಐಶ್ವರ್ಯ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ಇಂಥವಳು ನಮ್ಮ ಮನೇಲಿ ಇರ್ಕೂಡ್ದು, ಇವಳಿಂದ ನನ್ನ ಮಗಳ ಬದುಕೆ ಹಾಳಾಗೋಯ್ತು, ನಾಟಕ ಮಾಡಿ ಮನೆಗೂ ಕೂಡ ಉಕ್ಕರಿಸ್ಕೊಂಬಿಟ್ಲು, ಇಲ್ಲ ಇವಳನ್ನ ಈ ಕ್ಷಣಕ್ಕೂ ಕೂಡ ಇಲ್ಲಿ ಇರೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಮನೆಯಿಂದ ಹೊರಗಡೆ ದಬ್ಬಕ್ಕೆ ಹೋಗ್ತಿದ್ದಾಗೆ ಅಲ್ಲಿ ಕರ್ಣ ಹಾಜರಾಗ್ತಾರೆ. ಏನು ಮಾಡ್ತಿದ್ರ ಆತ ನೀವು, ಯಾಕೆ ಸಾಹಿತ್ಯವ್ರನ್ನ ಮನೆಯಿಂದ ಹೊರಗಡೆ ಆಗ್ತಿದ್ರ ಅಂತ ರಬ್ಬಲ್ ಆಗಿ ಕೇಳ್ತಿದ್ದಾಗೆ ವನಜ ಚುಪ್ ಅಂತ ಆಗ್ಬೇಕಾಗತ್ತೆ. ಈ ಕಡೆ ಅದು ಅಂತ ಹೇಳಿ ವನಜ ಬರ್ತಿದ್ದಾಗೆ ಈ ಕಡೆ ಕರ್ಣ ಎಗ್ರು ಬೀಳ್ತಿದ್ದಾಗೆ ಇಲ್ಲಿ ಕರ್ಣ ಅಂತ ಹೇಳಿ ತಡೆದು ಅರುಂಧತಿ ಎಂಟ್ರಿ ಕೊಡ್ತಾರೆ. ನೋಡು ವನಜ, ಇನ್ನು ಮುಂದೆ ನೀನು ಸಾಹಿತ್ಯ ಜೊತೆ ಎಲ್ಲ ಈ ರೀತಿ ಬಿಹೇವ್ ಮಾಡಬೇಡ ಅಂತ ಹೇಳ್ತಿದ್ದಾರೆ. ನೋಡಿ ಅದಕ್ಕೆ ಹೀಗೆ ಬಂದಿದ್ದಾಳೆ ಅವಳು, ನಿಜವಾಗ್ಲೂ ಇವಳು ಎಂಥವಳು ಅಂತ ನಿಮಗೂ ಕೂಡ ಗೊತ್ತದ ಅಲ್ವಾ, ಎಂತ ನೌಟಂಕಿ ಆಟ ಆಡ್ಬಿಟ್ಲು ನೋಡಿ ಕರ್ಣನ ಮದುವೆ ಆಗೋದಕ್ಕೋಸ್ಕರ ಅಂತ ವನಜ ಹೇಳ್ತಿದ್ರೆ ಈ ಕಡೆ ಅರುಂಧತಿ ನೋಡು ವನಜ, ಯಾವುದೇ ಕಾರಣಕ್ಕೂ ನನ್ನ ಸೊಸೆ ಬಗ್ಗೆ ಈ ರೀತಿ ಮಾತಾಡಬೇಡ, ಅವಳು ಈಗ ಸಾಹಿತ್ಯ ಅಲ್ಲ, ಕರ್ಣನ ಹೆಂಡತಿ ಸಾಹಿತ್ಯ, ಈ ಮನೆ ಮೊದಲನೇ ಸೊಸೆ, ಅವಳ ಬಗ್ಗೆ ಮಾತಾಡ್ಬೇಕಿದ್ರೆ ಎಚ್ಚರಿಕೆ ಇಟ್ಕೊಂಡು ಮಾತಾಡು, ಗೌರವ ಮರ್ಯಾದೆ ಕೊಡು. ಇನ್ನು ಇವಳು ಈ ಮನೇಲೇ ಇರ್ತಾಳೆ, ಇವಳನ್ನ ಬೈಯೋದು, ಮನೆಯಿಂದ ಹೊರಗಡೆ ದಪ್ತೀನಿ ಅನ್ನೋದು ಇದನ್ನ ಯಾವುದೇ ಕಾರಣಕ್ಕೂ ಇಟ್ಕೋಬೇಡ, ಖಂಡಿತ ಪರಿಣಾಮ ಸರಿ ಇರುವುದಿಲ್ಲ ಅಂತ ವನಜ ರೆಬಲ್ ಆಗ್ತಿದ್ದಾರೆ. ವನಜ ಅವತಾರಕ್ಕೆ ಇಡೀ ಮನೆ ಬೆಚ್ಚಿ ಬಿದ್ದಿದೆ ಅಂತ ಹೇಳ್ಬೋದು. ವನಜ ಅಂತೂ ಫುಲ್ ಹಾಗೆ ಬೆಂಡಾಗ್ಬಿಟ್ರು ಅಂತ ಕೂಡ ಹೇಳ್ಬೋದು. ನಂತರ ಇಲ್ಲಿ ಮನೆ ಸೊಸೆನ ಮನೆ ಒಳಗಡೆ ತುಂಬಿಸ್ಕೋಬೇಕು ಅಂತ ಅರುಂಧತಿಯವರು ಹೇಳ್ತಿದ್ದಾಗೆ ತುಂಬಿಸ್ಕೊಳ್ಳೋದೇನೋ, ಅವಳೇ ಆಲ್ರೆಡಿ ಮನೆ ಹೊಸ್ಲನ್ನ ದಾಟಿ ಸೀರನ್ನ ಒದ್ದು ಒಳಗಡೆ ಬಂದದ್ದಾಗಿದೆ ಅಂತ ವನಜ ಹೇಳ್ತಾರೆ. ನಿಜವಾಗ್ಲೂ ಎಲ್ರಿಗೂ ಕೂಡ ಅಚ್ಚರಿ ಆಗತ್ತ, ಸೀರು ಒದ್ದು ಒಳಗಡೆ ಬಂದಿದ್ದು ಯಾರದನ್ನೆಲ್ಲ ಮಾಡಿರ್ಬೋದು ಸಾಹಿತ್ಯನ ಅಂತ ಅನ್ನಿಸ್ತದ. ಜೊತೆಗೆ ಕೆಲಸದವ್ರನ್ನ ಕರೆದು ಕೇಳ್ತಾರೆ ಸರ್ವೆಂಟ್ಸ್ನ ರಾಜೇಂದ್ರ ಪ್ರಸಾದ್, ಯಾರೋ ಒಬ್ರು ಬಂದಿದ್ರು, ಅವರೇ ಮನೆ ತುಂಬಿಸ್ಕೊಂಡ್ರು, ಅವ್ರು ನೋಡೋಕೆ ನಿಮಗೆ ನೀವೆಲ್ಲ ಕೂಡ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅನ್ನೋ ರೀತಿ ಬಿಹೇವ್ ಮಾಡಿದ್ರು ಸರ್ ಅಂತ ಹೇಳ್ತಾರೆ. ಅದು ಏನೇ ಇಲ್ಲಿ ಅಂತ ಅನ್ಕೊಂಡಿದ್ದೆ ಅರುಂಧತಿ ಅನ್ಕೋತಿದ್ರೆ ರಾಜೇಂದ್ರ ಪ್ರಸಾದ್ ಅವರು ಸಾಹಿತ್ಯನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ರೆ ಈಗ ಅದು ಬೇಡ, ಈಗ ಮನೆ ಸೊಸೆನ ಮನೆ ಒಳಗಡೆ ಕರ್ಕೋಬೇಕು ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ಕೂಡ ಅರುಂಧತಿಯವರು ಆರತಿ ತಟ್ಟೆನ ತೆಗೆದುಕೊಂಡು ಬರೋಕೆ ಹೇಳ್ತಾರೆ. ಆರತಿ ತಟ್ಟೆನ ತೆಗೆದುಕೊಂಡು ಬರ್ತಿದ್ದಾಗೆ ಇಲ್ಲಿ ಕರ್ಣ ಮತ್ತೆ ಸಾಹಿತ್ಯಗೆ ಆರತಿ ತೆಗ್ದಿದ್ದೆ ಇಲ್ಲಿ ಕರ್ಣ ಮತ್ತೆ ಸಾಹಿತ್ಯನ ಮನೆ ತುಂಬಿಸ್ಕೋತಾರೆ. ಈ ಕಡೆ ಕರ್ಣ ಮತ್ತೆ ಸಾಹಿತ್ಯ ಜೊತೆಯಾಗಿ ಬಲಗಾಲನ್ನ ಹೊಸಲನ್ನ ದಾಟಿ ಬಲಗಾಲಿಂದ ಮನೆ ಒಳಗಡೆ ಪ್ರವೇಶ ಆಗಿದ್ದಾಗದ ನಿಜವಾಗ್ಲೂ ಕೂಡ ಇಲ್ಲಿ ಸಾಹಿತ್ಯ ಹತ್ರ ಸಿಂಚು ಬಂದಿದ್ದೆ, ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದಾಳೆ. ಬಟ್ ಕರ್ಣಂಗೆ ಹೇಳೋಕೆ ಬಂದಾಗ ಕರ್ಣ ತುಂಬ ಕೋಪ ಮಾಡಿಕೊಂಡು ಆ ಕಡೆ ಹೋಗ್ಬಿಡ್ತಾರೆ. ನಿಜವಾಗ್ಲೂ ಸಿಂಚುಗೆ ಬೇಜಾರಾಗತ್ತೆ. ಎತ್ತ ಕಡೆ ಅರುಂಧತಿ ಅವರು ಬಂದದ್ದೆ ಸಾಹಿತ್ಯ ಹತ್ರ, ನೋಡುಮ ಸಾಹಿತ್ಯ, ನೀನು ಮನೆಗೆ ಮದುವೆ ಆಗಿ ಬರುವುದು, ನನ್ನ ಕರ್ಣನ ಮದುವೆ ಆಗೋದು ನಿಜವಾಗ್ಲೂ ನನಗೆ ಇಚ್ಛ ಇರಲಿಲ್ಲ, ಆದರೂ ಕೂಡ ಎಲ್ಲವನ್ನ ಕೂಡ ಮೀರಿ ಮದುವೆ ನಡೆದಿದೆ ಅಂದರೆ ಖಂಡಿತ ಇದು ದೇವರ ಇಚ್ಛೆ ಅಂತ ಅನ್ಸುತ್ತೆ. ಹಾಗಾಗಿ ನಿಮ್ಮಿಬ್ರು ಮದುವೆ ಆಗಿದೆ, ಏನೇ ಆಗಲಿ ಮನೆ ಸೊಸೆ ನೀನು, ನನ್ನ ಕರ್ಣನ ಹೆಂಡತಿ, ನನ್ನ ಮಗ ಕರ್ಣ ನನ್ನ ನಿನ್ನ ಕೈಗೆ ಒಪ್ಪಿಸ್ತಿದ್ದೀನಿ. ನನ್ನ ಕರ್ಣನನ್ನು ನಿಜವಾಗ್ಲೂ ಅರ್ಥ ಮಾಡಿಕೊಂಡು ಒಳ್ಳೆ ರೀತಿಲಿ ಹೋಗು, ಜೊತೆಗೆ ನನ್ನ ಮಗ ಕರ್ಣನನ್ನು ತುಂಬ ಚೆನ್ನಾಗಿ ನೋಡ್ಕೋ, ತುಂಬ ವಿಷಯಗಳನ್ನ ಕಲ್ತ್ಕೋಬೇಕಾಗಿದೆ ಅಂತ ಎಲ್ಲವನ್ನ ಕೂಡ ಹೇಳ್ತಿದ್ದಾರೆ. ಇನ್ನೂ ಕೂಡ ಸಾಹಿತ್ಯ ಮೌನವನ್ನು ಮುರಿದೇ ಇಲ್ಲ. ತದನಂತರ ಈ ಕಡೆ ಸಿಂಚು ತನ್ನ ನೆನಪಿನೆಲ್ಲ ಎಲ್ಲವನ್ನ ಕರ್ಣನ ನೆನಪನ್ನು ಸುಟ್ಟು ಹಾಕ್ತಿದ್ದಾಳೆ, ಗ್ರೀಟಿಂಗ್ಸ್, ಫೋಟೋಸ್ ಎಲ್ಲವನ್ನ ಕೂಡ. ಈ ಕಡೆ ಮನುಜ ಬರ್ತಿದ್ದಾಗ ಏನು ಮಾಡ್ತಿದ್ಯಾ ಸಿಂಚು ನೀನು ಅಂದಾಗ ನನ್ನ ಮನಸ್ಸಿನ ಭಾವನೆಗಳ ಜೊತೆಗೆ ಈ ಫೋಟೋ ನೆನಪುಗಳನ್ನ ಸುಟ್ಟಾಕ್ತಿದ್ದೇನೆ ಮಾಮ್ ಅಂತ ಹೇಳಿದಾಗ, ಒಂದು 2 ನಿಮಿಷ ನೀನು ನನ್ನ ಮಾತು ಕೇಳಿದ್ರು ಕೂಡ ಖಂಡಿತ ನಿನಗೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಮಗಳೇ, ನೀನು ದುಡುಕ್ಬಿಟ್ಟೆ ಅಂದಾಗ ಇಲ್ಲ ಮಾಮ್, ಏನು ಮದುವೆ ಆಗಬೇಕಾಗಿತ್ತು, ಖಂಡಿತ ನೀನು ಹೇಳಿದಾಗ 2 ನಿಮಿಷ ಮಾತಾಡಿಲ್ಲ ಅಂದಿದ್ರೆ ನಂದು ಕರ್ಣ ಮದುವೆ ಆಗಿಬಿಡ್ತಿತ್ತೇನೋ. ಆದರೆ ಮದುವೆ ಅನ್ನೋದು ಇಡೀ ಪ್ರಪಂಚದ ಮುಂದೆ ನಾನು ಅವನ ಹೆಂಡತಿ ಆಗಿರ್ತಿದ್ದೆ ಹೊರತು ಖಂಡಿತವಾಗ್ಲೂ ಅವನ ಮನಸ್ಸಲ್ಲಿ ನಾನು ಇರಲಿಲ್ಲ ಮಾಮ್. ಅವನ ಮನಸ್ಸಲ್ಲಿದ್ದಿದ್ದು ಸಾಹಿತ್ಯ, ಸಾಹಿತ್ಯನೇ ಆವರಿಸ್ಕೊಂಡಿತ್ತು. ನಿಜವಾಗ್ಲೂ ಕೂಡ ನಾವು ಮದುವೆ ಆಗ್ತೀನಿ ಅಂದರೆ ಅವ್ರ ಮನಸ್ಸಲ್ಲಿ ನಾವಿರಬೇಕೇ ಹೊರತು ಇನ್ಯಾರೂ ಇದ್ದು ಅವ್ರ ಜೊತೆ ಮದುವೆ ಆದರೆ ಖಂಡಿತ ಅದು ಬದುಕು ಅಂತ ಅನ್ನಿಸ್ಕೊಳ್ಳೋದಿಲ್ಲ ಮಾಮ್ ಅಂತ ಹೇಳಿ ಸಂಚು ಹತ್ಕೊಂಡು ಹೋದರೆ ತನ್ನ ಮಗಳ ಬದುಕಿಗೆ ಕಾರಣ ಆದಂಥ ಸಾಹಿತ್ಯನ, ಇಂಥ ಒಂದು ಪರಿಸ್ಥಿತಿಗೆ ಕಾರಣ ಆದಂಥ ಸಾಹಿತ್ಯನ ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಮನುಷ್ಯ ಪ್ರಾಮಿಸ್ ಮಾಡ್ತಿದ್ದಾರೆ. ಏನೇ ಸಾಹಿತ್ಯ, ಕೊನೆಗೂ ನಾಟಕ ಆಡಿ ನನ್ನ ಮಗಳ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟೆ ಅಲ್ವಾ, ನಿನ್ನ ನೌಟಂಕಿ ಆಟಕ್ಕೆ ನನ್ನ ಮಗಳು ಒಳ್ಳೆತನ ಸೋತೋಯ್ತಲ್ಲ, ಅವಳು ಲಾಕ್ ಆಗಿ ನನಗೆ ಕರ್ಣನ ಬಿಟ್ಕೊಟ್ಬಿಟ್ಲಲ್ಲ, ಖಂಡಿತ ನನ್ನ ಮಗಳ ಸಂಕಟನ ನನ್ನಿಂದ ನೋಡೋಕ್ಕಾಗ್ತಿಲ್ಲ, ಅದಕ್ಕೆ ನಾನು ಸೀಡ್ ತೀರಿಸ್ಕೊಳ್ದೆ ಕೂಡ ಬಿಡೋದಿಲ್ಲ, ಇನ್ನು ಮುಂದೆ ಅಸಲಿ ಆಟ ಶುರುವಾಗತ್ತೆ ಅಂತ ವನಜ ಹೇಳ್ತಿದ್ದಾರೆ. ಆ ಕಡೆ ಪಾಪಮ್ಮಜ್ಜಿಯ ಸ್ಥಿತಿ ಇನ್ನೂ ಕೂಡ ಚಿಂತಾಜನಕವಾಗಿದೆ. ಅವರು ಇನ್ನೂ ಕೂಡ ಕೋಮಾದಲ್ಲೇ ಇದ್ದಾರೆ. ಡಾಕ್ಟರ್ಗೆ ಫೋನ್ ಮಾಡಿದೆ, ಅವ್ರು ನಂಗೆ ತುಂಬಾ ಇಂಪಾರ್ಟೆಂಟ್ ಪರ್ಸನ್, ಅವ್ರಿಗೇನೂ ಆಗಬಾರ್ದು ಅಂತ ರಾಜೇಂದ್ರ ಪ್ರಸಾದ್ ಹೇಳ್ತಿದ್ದಾರೆ. ಡಾಕ್ಟರ್ ಕೂಡ ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತೀವಿ, ಖಂಡಿತ ಅವ್ರಿಗೆ ಪ್ರಜ್ಞೆ ಬಂದಷ್ಟು ನಿಮಗೆ ವಿಷಯ ತಿಳಿಸ್ತೀವಿ ಅಂತಿದ್ದಾರೆ. ಇತ್ತ ಕಡೆ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಸಂಜು ತಂದೆ ಕೂಡ ಹೇಳ್ತಿದ್ದಾರೆ. ಏನು ಮಾಡೋದು, ಈ ಕಡೆ ಕರ್ಣನ ಸಾಹಿತ್ಯ ಮದುವೆ, ಅತ್ತ ಕಡೆ ಪಾಪಮ್ಮಜ್ಜಿ ಈ ರೀತಿ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಅರುಂಧತಿಯ ಆಟ ಶುರುವಾಗಿದೆ. ಬಟ್ ಸಾಹಿತ್ಯ ಮುಂದೆ ಅದನ್ನು ಹೊರ ಸೂಸು ಸಮಯ ಕೂಡ ಹತ್ರ ಬರ್ತದೆ. ಒಮ್ಮೆ ಪಾಪಮ್ಮಜ್ಜಿ ಮುಖಾಂತರ ಇಲ್ಲಿ ಸಾಹಿತ್ಯಗೆ ವಿಷಯ ಗೊತ್ತಾಗುತ್ತೆ, ಅರುಂಧತಿಯ ನಿಜ ಮುಖ ಆಚೆ ಬರುತ್ತೆ ಅಂತ ಹೇಳಿ.